ಹರ ಹರ ಮಹಾದೇವ. ಭೈರವಂ ಭೈರವಾಕಾರಂ Bhairav tantra. ಇದನ್ನು ನೋಡೋಣ, ಇದನ್ನ ಎಡಮುರಿ ಬಲಮುರಿ ಅಂತ ಕರೀತಾರೆ. ಇದನ್ನ ಏನಂತಾರೆ?
ಎಡಮುರಿ ಬಲಮುರಿ,
ಎಡಮುರಿ ಬಲಮುರಿ ಅಂತ ಕರೀತಾರೆ. ಇದು ಸಾಮಾನ್ಯವಾದದ್ದಲ್ಲ.
ಹೌದು.
ಆಯಿತಾ? ಇದು ಕಾಡಿಂದ ತಗೊಂಬಂದ್ರೇ ಒಂಥರ ಕೆಲಸ ಮಾಡ್ತದೆ. ಪಂಚಸಾರಿ ಗಂಗೆ ಅಂಗಡೀಲಿ ತಗೊಂಡ್ರೂ ಇದು ಒಂದು 40 ಪೈಸೆ 50 ಪೈಸದಷ್ಟಾರ ಕೆಲಸ ಮಾಡೇ ಮಾಡ್ತದೆ. ಆಯಿತಾ? ಇದು ಪ್ರಭಾವಶಾಲಿಯಾಗಿರೋಂಥ ಮೂಲಿಕೆ ಇದು. ಆಯಿತಾ? ಇದರಿಂದ ಇವಾಗ ನಿನಗೇನೇನು ವ್ಯವಹಾರ ವ್ಯಾಪಾರ ಉದ್ಯೋಗಗಳೇನೇನು ಸ್ತಂಭನಗಳಾಗಿ ಎಕ್ಕುಟ್ಟೋಗಿ ಗಂಡಾಂತರಗಳೆಲ್ಲ ಬಂದು ಅಗತ್ಕೊಂಡು ನಿಂತೋಗವೆ, ಅಂಥವೆಲ್ಲ ಪರಿಹಾರ ಆಯ್ತದೆ ಇದರಲ್ಲಿ. ಆಯಿತಾ? ಇದು ಒಂದು ಪ್ರಯೋಗನ ಕರೆಕ್ಟಾಗಿ ಜ್ಞಾಪಕ ಮಡಿಕೋ. ಆಯಿತಾ? ಇದನ್ನ ವೀಡಿಯೋ ಮಾಡ್ತಾಯಿದ್ದೀನಿ. ಆಯಿತಾ? ಇದನ್ನು ಏನು ಮಾಡು ಅಂದರೆ, ಇದನ್ನ ನೀನು ಎಡಮುರಿ ಬಲಮುರಿನ ಭಾನುವಾರದ ಅನುರಾಧ ನಕ್ಷತ್ರ ಇಲ್ಲ ಭಾನುವಾರದ ಇದು ಅಶ್ವಿನಿ ನಕ್ಷತ್ರ, ಯಾವ ಹೇಳು?
ಭಾನುವಾರದ ಅಶ್ವಿನಿ ನಕ್ಷತ್ರ ಇಲ್ಲ ಅನುರಾಧ ನಕ್ಷತ್ರ.
ಆವತ್ತೊಂದು ದಿವಸ ಇದನ್ನು ಚೆನ್ನಾಗಿ ಕುಟ್ಟಿ ಪೌಡ್ರ್ ಮಾಡ್ತಾ, ಅಂದರೆ ಸುಮ್ಮನೆ ಬೇಕಾಬಿಟ್ಟಿ ಮಾಡಬೇಡ. ಸ್ವಾಮಿ ನೆನೆಸ್ಕೊಂಡು ವಿಘ್ನೇಶ್ವರನ ನೆನೆಸಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೆ ದೇವ ಸರ್ವಕಾರ್ಯೇಷು ಸರ್ವದಃ ಅಂತ ಎಲ್ಲ ಹೇಳಿ ನಮ್ಮ ಕಷ್ಟ ಕಾರ್ಪಣ್ಯ ಎಲ್ಲ ಹೊಡ್ಕೊಡ್ಬೇಕು, ಜೀವನದಲ್ಲಿ ಮುಂದುವರೆಗೆ ದಾರಿ ಮಾಡಿಕೊಡ್ಬೇಕು ಅಂತೆಲ್ಲ ಕೇಳಿ ಇವಕ್ಕೆಲ್ಲ ಧೂಪ ತೋರಿಸಿ ಈ ಎಡಮುರಿ ಬಲಮುರಿನ ನೀಟಾಗಿ ಕುಟ್ಟಿ ಪೌಡ್ರ್ ಮಾಡ್ಕ. ಕುಟ್ಟಿ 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 ಚೆನ್ನಾಗಿ ಪೌಡ್ರ್ ಮಾಡ್ಕೊ. ಆಯಿತಾ? ಪೌಡ್ರ್ ಆದಮೇಲೆ ನಿಮಗೆ ಇದು ಗೊತ್ತಾ ನಿಮಗೆ ಯಾವುದು ಅಗಸೆ ಎಣ್ಣೆ?
ಅಗಸೆ ಎಣ್ಣೆ.
ಅಗಸೆ ಎಣ್ಣೆ ತಗೋ ಅದನ್ನ ಎಲ್ಲರ ಗಾಣದಲ್ಲಿ, ನಿಮಗೆ ನಂಜನಗೂಡಲ್ಲಿ ಸಿಗ್ತದೆ ಬೇಕು ಅಂದರೆ ಗಾಣದಲ್ಲಿ ಅಗಸೆ ಎಣ್ಣೆ ಅಂತ. ಅಗಸೆ ಎಣ್ಣೆ ತಗೊಂಡು ನೋಡಿ ಈ ಥರ ಒಂದು ಕಪ್ ಅಣತೆ ಮಡಿಕ. ಈ ಥರ ಕಪ್ ಅಣತೆ ನಾನು ಬಳಸಿರೋವು ನಿಮಗೆ ಈ ವಿಡಿಯೋಗೆ ಸಲುವಾಗಿ ತೋರಿಸ್ತಾ ಇರೋ, ನಿಮಗೆ ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಥರದ್ರೊಳಗಡೆಗೆ ಇದನ್ನು ಹಾಕಬೇಕು.
ಪೌಡ್ರ್
ಮಾಡಿ ಹಾಕೊಂಡು ಈ ಥರ ಬಿಳಿ ಎಕ್ಕ, ಬಿಳಿ ಎಕ್ಕ ಆಗಿರಬೇಕು. ಆಯಿತಾ? ಬಿಳಿ ಎಕ್ಕ ಶ್ವೇತಾರ್ಕ. ಆಯಿತಾ? ಬಿಳಿ ಎಕ್ಕದ ಹತ್ತಿ ಈ ಥರದನ್ನ ತಗೊಂಡು ಚೆನ್ನಾಗಿ ತಗೋಬೇಕು. ಆಯಿತಾ? ಇದು ನಾನೇನೋ ಬೇರೆ ಕೆಲಸಕ್ಕೆ ತಂದಿರೋದು. ಆಯಿತಾ? ಇದನ್ನ ತಗೊಂಡು ಇದನ್ನ ಚೆನ್ನಾಗಿ ಹೊಸಿಬೇಕು. ಹೊಸದಿ ಒಂದು ಈ ಬೆಟ್ಟು ಗಾತ್ರ, ಹೆಬ್ಬೆಟ್ಟು ಗಾತ್ರ ಆಯಿತು, ಒಂದು ತೋರ್ಬೆಟ್ಟು ಗಾತ್ರ ಬತ್ತಿ ಮಾಡು. ವಸ್ತು ಬತ್ತಿ ಮಾಡಿ ಇಂಥದ್ರೊಳಗಡೆಗೆ ಇಳಿಸು. ಇಂಥದ್ರೊಳಗಡೆಗೆ ಇರಿಸ್ಬಿಟ್ಟು ಇದನ್ನು ಕುಟ್ಟಿ ಪೌಡ್ರ್ ಮಾಡಿರ್ತೀಯಲ್ಲ, ಈ ಚೂರ್ಣವೆಲ್ಲ ಅದರಲ್ಲಿ ಹಾಕ್ಬಿಡು. ಇಂಥದ್ರೊಳಗಡೆ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುಟ್ಟಿ ಪೌಡ್ರ್ ಮಾಡಾಕ್ಬಿಟ್ಟು ಇದು ಎಕ್ಕದ ಹತ್ತಿನಲ್ಲಿ ಬತ್ತಿ ಮಾಡಿ ಇದಕ್ಕೆ ಮಡಗು. ಮಡಗಿದ ಮೇಲೆ ಇದನ್ನು ಒಂದು ಒಳ್ಳೆ ಜಾಗದಲ್ಲಿ ಮಾಡಬೇಕು, ಆಯಿತಾ?
ಹ್ಞೂ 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 ಹ್ಞೂ
ಹೌದು, ಯಾವತ್ತು ಕುಟ್ತೀಯಾ? ಭಾನುವಾರದ ಅಶ್ವಿನಿ ನಕ್ಷತ್ರ, ಭಾನುವಾರದ ಅನುರಾಧ ನಕ್ಷತ್ರದಲ್ಲೇ ಈ ಪ್ರಯೋಗ ನಿಂದು 100 out of 100 reach ಆಗೋದು ಇದು ಆವತ್ತಿನ ದಿವಸನೇ.
ಹ್ಞೂ ಅಶ್ವಿನಿ ಇಲ್ಲ ಒಂದು ಅನುರಾಧ ಮಾಡಬೇಕು.
ಬೇರೆ ದಿವಸ ಇದು ಅಂಥ ಪ್ರಭಾವ ಬೀರಲ್ಲ, ಆಯಿತಾ?
ಹ್ಞೂ ಹ್ಞೂ
ಇದನ್ನು ತಗೊಂಡೋಗಿ ಅದರ ಒಂದು ಒಳ್ಳೆ ಜಾಗದಲ್ಲಿ ಕೂತ್ಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡ್ಕೊಂಡು ಕೂತ್ಕೊ.
ಹ್ಞೂ ಹ್ಞೂ
ಒಂದು ಒಳ್ಳೆ ನಿರ್ಜನ ಪ್ರದೇಶ, ಒಳ್ಳೆ ಜಾಗ, ನಿನ್ಗೆ ಯಾರು ಬಂದು ಡಿಸ್ಟರ್ಬ್ ಮಾಡಬಾರ್ದು.
ಹ್ಞೂ ಜಾಗದಲ್ಲಿ ಯಾರು ಡಿಸ್ಟರ್ಬ್ ಇರಬಾರ್ದು.
ಎಲ್ಲರೂ ಒಂದು ಹೊಳೆ ದಂಡೆಗೆ ಹೋದರೂ ಸರಿಯೇ.
ಸರಿ. ಹ್ಞೂ
ಹೋಗ್ಬಿಡಿದ್ರೆ ಅಂಥ ಕಡೆ ಕೂತ್ಕೊಂಡು ಇದ್ರೊಳಗಡೆಗೆಲ್ಲ ಇದನ್ನೆಲ್ಲ ಹಾಕಿ ಎಲ್ಲ ಮಾಡಿ ಅಗಸೆ ಎಣ್ಣೆ ಹಾಕಿರ್ತಿಲ್ಲ, ಒಂದು ದೀಪ ಪ್ರಜ್ವಲೆ ಮಾಡು.
ಹ್ಞೂ ಹ್ಞೂ
ಪ್ರಜ್ವಲೆ ಮಾಡಿದ್ಬಿಟ್ಟು ವಿಘ್ನೇಶ್ವರನ ಸ್ಮರಿಸಿ, ಕಾಲ್ಭೈರವನ ನೆನೆಸಿ, ಕಾಲ್ಭೈರವ ಸ್ವಾಮಿಗಳನ್ನ ನೆನೆಸ್ಕೊಂಡು, ಭೈರವನ ಸ್ವಾಮಿನ ನೆನೆಸಿ, ಎಲ್ಲ ನಿಮ್ಮಂತೆ ಇರಲಿ ಸ್ವಾಮಿ, ನಮ್ಮ ಕಷ್ಟ ಕಾರ್ಪಣ್ಯ ಎಲ್ಲ ಬಗೆಹರಿಬೇಕು, ನನ್ನ ವ್ಯಾಪಾರ ವ್ಯವಹಾರ ಉದ್ಯೋಗಗಳೆಲ್ಲ ಯಶಸ್ವಿ ಆಗಬೇಕು ಅಂಥೇಳಿ ದೀಪ ಪ್ರಜ್ವಲಿಸ್ಬಿಟ್ಟು ಈ ಥರ ಒಂದು ಮಡಿಕ, ಆಯಿತಾ?
ಹ್ಞೂ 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 ಮಸಿ ಮಾಡಿ ಮಸಿ ಮಾಡಿ.
ಈ ಥರ ಒಂದು ಮಡಿಕೊಂಡು ಅದರಲ್ಲಿ ಎತ್ತರದಲ್ಲಿ ಹಿಂಗೆ ಇಟ್ಕೊಂಡು, ಮೇಲ್ಗಡೆ ಹಿಂಗೆ ಇಟ್ಕೊಂಡು ಇದ್ರದ್ದು ಜ್ವಾಲೆ ಇಡಿ.
ಹ್ಞೂ
ಜ್ವಾಲೆ ಮಸಿ ಹಿಡ್ಕ, ಮಸಿ ಹಿಡ್ಕೊ, ಚೆನ್ನಾಗಿ ಮಸಿ ಎಲ್ಲ ಇಡಿ, ಎಷ್ಟಾಯ್ತದೆ ಅಷ್ಟು ಇಡಿ, ಆಯಿತಾ?
ಹ್ಞೂ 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 ಹ್ಞೂ
ಹಿಡಿದ ಮೇಲೆ ಅದನ್ನು ಒಂದು ಕಡೆ ನೀಟಾಗಿ ಮಡಿಕ.
ಹ್ಞೂ ಹ್ಞೂ
ಬಾಯಲ್ಲಿ ವಿಘ್ನೇಶ್ವರನ ಮಂತ್ರನ ಪಠಿಸ್ತಾ ಇರಬೇಕು, ಪಠಿಸ್ತಾ ಇರಬೇಕು.
ಹ್ಞೂ ಹೇಳಿ. ಹ್ಞೂ
ಪಠಿಸ್ತಾ ಪಠಿಸ್ತಾ ನೀಟಾಗಿ ಇದನ್ನ ಹಿಡ್ಕೊ. ಏಕಾಗ್ರತೆ ಇರಬೇಕು. ನಿನ್ನ ಫೋನು ಗೀನು ಎಲ್ಲ ಪೂರ್ತಿ ಸ್ವಿಚ್ ಆಫ್ ಆಗಿರಬೇಕು, ಎಲ್ಲ ಇದಾಗಿರಬೇಕು. ಏಕಾಗ್ರತೆಯಲ್ಲಿ ಮಾಡ್ಕೊ. ಆದಷ್ಟು ಸಾಯಂಕಾಲದ ಹೊತ್ತಲ್ಲಿ ಮಾಡು ಈ ಪ್ರಯೋಗನ, ಆಯಿತಾ?
ಹ್ಞೂ ಹ್ಞೂ
ಸೂರ್ಯ ಮುಳುಗಿದ ಮೇಲೆ ಮಾಡಿದ್ರೆ ಭಾಳ ಅನುಕೂಲ, ಆಯಿತಾ? ಅಂಥ ಟೈಮಲ್ಲಿ ಇದನ್ನು ಮಾಡ್ಕೊಂಡು ಈ ಕಪ್ಪನ್ನ ಎಲ್ಲ ಎತ್ಕೊ. ಎತ್ಕೊಂಡಾದಮೇಲೆ ಇದೆಲ್ಲ ಪೂರ್ತಿ ಹುರಿದು ಎಲ್ಲ ಅಡೀಲಿ ಕಲಸೋಗಿರ್ತದೆ ಪೂರ್ತಿ, ಇದು ಎಲ್ಲ ಭಸ್ಮ ಆಗಿರ್ತದೆ.
ಹ್ಞೂ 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 ಹ್ಞೂ
ಅದಕ್ಕೇನು ಮಾಡು ಅಂದರೆ ಈ ಥರ ಭೀಮ್ಸೇನ್ ಕರ್ಪೂರ ಅಂತ ಬರ್ತದೆ, ಪಚ್ಚ ಕರ್ಪೂರ ಅಂತ ಕರೀತಾರೆ ಇದನ್ನ, ಭೀಮ್ಸೇನ್ ಕರ್ಪೂರ ಅಂತಲೂ ಕರೀತಾರೆ.
ಹ್ಞೂ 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 ಹ್ಞೂ
ನೋಡಿ, ಭೀಮ್ಸೇನ್ ಕರ್ಪೂರ ಅಂದರೆ ಹಿಂಗಿರುತ್ತೆ, ಆಯಿತಾ? ಇದನ್ನು ಲಾಸ್ಟಲ್ಲಿ ಅದರೊಳಗಡೆಗೆಲ್ಲ ಹಾಕ್ಬಿಟ್ಟು ಇನ್ನೊಂದು ಸತಿ ಹತ್ತಿ ಉರಿಸ್ಬಿಡು.
ಹ್ಞೂ
ಒಂದು ಸ್ವಲ್ಪ ದರ್ಬೆ ಹಾಕೋ, ದರ್ಬೆ ಕಡ್ಡಿನೂ ಹಾಕ್ಬಿಟ್ಟು ಚೆನ್ನಾಗಿ ಉರಿಸಿ ಇದನ್ನು ಕಪ್ ಮಾಡ್ಕ.
ಹ್ಞೂ ಹ್ಞೂ ಹ್ಞೂ
ಕಪ್ ಮಾಡಿದ್ಮೇಲೆ ಇದೊಂದು ಕಪ್ ಸಪ್ರೇಟ್ ಮಡಿಕೋ, ಇದರಲ್ಲಿ ಹಿಡಿದಿರೋ ಕಪ್ ಸಪ್ರೇಟ್ ಮಡಿಕೋ, ಇದನ್ನು ಕಪ್ ಸಪ್ರೇಟ್ ಮಡಿಕೊಂಡು ನೀಟಾಗಿ ಒಂದು ಡಬ್ಬಿಗೆ ಹಾಕಿ ಮಡಿಕೊಂಡು ನೀನು ಎಲ್ಲೆಲ್ಲಿ ಹೋಯ್ತೀಯ, ನಿನ್ನ ವ್ಯವಹಾರ ಎಲ್ಲೆಲ್ಲೈತೆ, ನಿನ್ನ ಉದ್ಯೋಗ ಎಲ್ಲೆಲ್ಲೈತೆ ಅಂಥ ಜಾಗಕ್ಕೆ ಈ ಕಪ್ನ ನಿನ್ನ ಹಣೆಗೆ ನೀನು ಆಜ್ಞಾ ಚಕ್ರದಲ್ಲಿ ತಿಲಕವಾಗಿ ಇಟ್ಕೋ, ಆಯಿತಾ?
ಹ್ಞೂ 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 ತಿಲಕವಾಗಿ ಇಟ್ಕೊಳ್ಳೋಗು.
ಇದರಲ್ಲಿ ಒಳ್ಳೆ ಕೆಲಸನೂ ಆಯ್ತದೆ, ಕೆಟ್ಟ ಕೆಲಸನೂ ಆಯ್ತದೆ, ಆಯಿತಾ?
ಹ್ಞೂ ಹ್ಞೂ
ಪ್ರತಿಯೊಂದು ಪ್ರಯೋಗಕ್ಕೂ ಬರ್ತದೆ ಇದು, ಆಯಿತಾ? ಇದನ್ನೇನು ಕೆಟ್ಟದಕ್ಕೇನು ಜಾಸ್ತಿ ಏನು ನಿನ್ನ ಶತ್ರುಗಳೇನು ಅಂಥದ್ದೇನಿಲ್ಲ. ನಿನ್ನ ಒಳ್ಳೆ ಕೆಲಸಗಳಿಗೆ, ನಿನ್ನ ವ್ಯಾಪಾರ ವ್ಯವಹಾರ ಉದ್ಯೋಗಕ್ಕೆ ಇದನ್ನು ಪ್ರಯೋಗ ಮಾಡ್ಬೋದು, ಆಯ್ತನಪ್ಪ? ಇವಾಗ ನಿಂಗೆ ನಾ ಹೇಳಿದೆಲ್ಲ ಸಂಪೂರ್ಣವಾಗಿ ಅರ್ಥ ಆಯಿತಾ?
ಖಂಡಿತ ಅರ್ಥ ಆಯಿತು.
ಎಲ್ಲ ಅರ್ಥ ಆಯಿತಾ?
ಖಂಡಿತ ಖಂಡಿತ ಅರ್ಥ ಆಗಿದೆ.
ಹಾಂ ಹಾಂ ಅಷ್ಟೇ, ಇನ್ನೇನು ಇಲ್ಲ. ಇಷ್ಟು ಮಾಡ್ಕೊಂಡ್ರೆ ಸಾಕು. ಇದು ನೋಡು ಮಹಿಮೆ. ನೆಕ್ಸ್ಟು ನಿಮಗೆ ಇನ್ನೂ ಇದರಲ್ಲಿ ಇನ್ನೂ ಬೇರೆ ಬೇರೆ ರೀತಿ ಇದ್ರ ಬೇರಲ್ಲಿ ಏನೇನು ಮಾಡ್ಬೋದು ಪ್ರತಿಯೊಂದು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ, ಆಯಿತಾ? ಈ ಗಿಡ ನೋಡ್ಕೊ, ಮೈಸೂರು ಚಾಮುಂಡಿ ಬೆಟ್ಟದಲ್ಲವೆ ಇವೆಲ್ಲ, ಆಯಿತಾ?
ಹ್ಞೂ ಹ್ಞೂ.
ಅವೆಲ್ಲ ನೋಡ್ಕೊ, ಎಲ್ಲ ಮಾಡ್ಕೊ. ನಿನಗೆ ಸ್ವಲ್ಪ ನೀನು ಚೆನ್ನಾಗೆಲ್ಲ ಮಾಡೋದು ಕಲ್ತ್ಕೊಂಡು ಇದೊಂದು ಮಾಡೋದ್ರಲ್ಲಿ ಯಶಸ್ವಿ ಆದರೆ ನಿನಗೆ ಇದರಲ್ಲಿ ನಿನಗೆಲ್ಲ ಗೊತ್ತಾಯ್ತದೆ. ಮುಂದಕ್ಕೆ ನೀನು ಏನು ಬೇಕು ನೀನು ಮಾಡ್ಕೋಬೋದು, ಆಯಿತಾ?
ಅರ್ಥ ಆಯ್ತಲ್ವ ಎಲ್ಲ ಹೇಳಿದ್ದು?
ಅರ್ಥ ಆಗಿದೆ ಖಂಡಿತ.
ಸರಿ, ಆಯಿತು. ಇವಾಗ ಇದರಿಂದ ಮಾಡ್ಕೊ, ಎಲ್ಲ ಅನುಕೂಲ ಆಗಲಿ ನಿಮಗೆ. ಹಾಂ, ಮತ್ತು ಇನ್ನೊಂದು ವೀಡಿಯೋಗಳಲ್ಲಿ ಭೇಟಿಯಾಗೋಣ. ವಂದನೆಗಳು.